S S G D party ಕಡೆ ಬರ್ರಿ. ಎಸ್ ಎಸ್ ಜಿ ಡಿ quick. ಇಲ್ಲಿಂದ ಎಲ್ಲೇ ಪೂರಾ ಪ್ರಾಪರ್ ಆಗಿ ಗೋಲ್ ಗುಂಬಜ್ ಯೂಟರ್ನ್ ಆಗಿ ಹೊಳ್ಳಿ ಎಲ್ಲಿ ಬರ್ಬೇಕು? ಬಾರ ಕಮಾನ್. ಕ್ಲಿಯರಾ? ಐದು ಕಿಲೋಮೀಟರ್ ಪಾಸ್ ಆಗ್ಬೇಕಿಲ್ಲ? ಹಾ, ಚಲೋ. ಲಾಸ್ಟ್ ಸ್ಟೆಪ್ ಅವ್ರಿ, ಒಂದ ಲೆವೆಲ್ ಅವ್ರಿ ಎಲ್ಲರೂ. ಪಿಂಕಿ ಸಾತ್ ಯೂಟರ್ನ್ ಆಗಿ ಹೊಳ್ಳಿ ಬರ್ಬೇಕು. ಭಾರತ್ ಮಾತಾ ಕಿ. ಈಗ ನೋಡ್ರಿ, ಇಷ್ಟೊತ್ತಕ ಏನ್ ನೋಡ್ರಿಲ್ಲ, ಡೆಡ್ ರನ್ ಇದು. ಎಸ್ ಕ್ಲಿಯರ್? ಟೀಮ್ ಕೆ ಸಾಥ ಎಲ್ಲರೂ ಏನ್ ಮಾಡ್ರಿ, ಬರೇ ಒಂದ್ ಲೆವೆಲ್ ರನ್ನಿಂಗ್ ಅನ್ನು ಮೇಂಟೈನ್ ಮಾಡ್ರಿ. ಸ್ಪೀಡ್ ಬಹಳ ಸ್ಪೀಡ್ ಇಲ್ಲ, ಮೀಡಿಯಂ ರನ್ ಇರ್ಲಿ. ಎಸ್ ಕ್ಲಿಯರ್? ಯಾಕಂದ್ರೆ ಈಗ ಎನರ್ಜಿ ಇರ್ತೈತಿ, ಪೂರಾ ಫಿನಿಶಿಂಗ್ ಆಗೋರಿಗೆ ನಿಮ್ದು ಎನರ್ಜಿ ಇರ್ಬೇಕು ಕಂಟಿನ್ಯೂ. ಎಸ್ ಕ್ಲಿಯರ್? ಈ ಬಾಡಿ ಇಟ್ಟದಾಗ ನಿಂದ್ರದು ಅದು ಏನು ಮಾಡಂಗಿಲ್ಲ ಯಾರು. ಎಸ್ ಕ್ಲಿಯರ್? ಇಲ್ಲಿಂದ ಫಿನಿಶಿಂಗ್ ಬಾರಾ ಕಮಾನ್. ಕ್ಲಿಯರ್? ಬರೇ ಸ್ಟೆಪ್ ಫಾಲೋ ಮಾಡ್ರಿ, ಯಾರು ನಿಂದ್ರಾಕ್ ಹೋಗ್ಬೇಡ್ರಿ. ಜೋಶು ವರ್ದಿ ಆಗ್ತೀರಿ ಈ ಸಲ. ರನ್ನಿಂಗ್ ಫಸ್ಟ್ ಗ್ರೂಪ್ ಪಾಸ್ ಆಗ್ಬೇಕಾ? Yes or no? ಬರೇ ಲಾಂಗ್ ಸ್ಟೆಪ್ ಫಾಲೋ. Yes clear? ನೀವು ಆದಷ್ಟು ಏನ್ ಮಾಡ್ರಿ, ಗರ್ಲ್ಸ್ ಸ್ಪೀಡ್ ಟ್ರೈ ಮಾಡ್ರಿ. ಎಸ್ ಕ್ಲಿಯರ್? ಯಾರು ಎಲ್ಲಿ ರೆಸ್ಟ್ ಡ್ರಾಪ್ ಮಾಡಂಗಿಲ್ಲ. ಕ್ಲಿಯರಾ? ಓಕೆ, ಚಲೋ. ಲಾಂಗ್ ಸ್ಟೆಪ್ ಫಾಲೋ ಮಾಡ್ರಿ. ಶಬಾಷ್ ಶಬಾಷ್ ಶಬಾಷ್. Quick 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 quick. ಹಾ, ಇಷ್ಟೇ ಹೋಗ್ಲಿ. ಕ್ವಿಕ್ ಕ್ವಿಕ್. ಹಾ, ಪಾಸ್ ಹೋರಿ. ಆ, ಸ್ನೇಹಿತರೆ, ನೋಡಿದ್ರಲ್ಲ, ಎಸ್ ಎಸ್ ಜಿ ಡಿ ಮತ್ತು ಅಗ್ನಿವೀರ ಅಭ್ಯರ್ಥಿಗಳಿಗೆ ಮಂಗಳೂರು ಯಾರೋ ಆಗಿರ್ಬೋದು ಮತ್ತು ಬೆಂಗಳೂರು ಯಾರೋ ಆಗಿರ್ಬೋದು, ಡಬ್ಲ್ಯೂ ಎಂ ಪಿ ಮಹಿಳಾ ಅಭ್ಯರ್ಥಿಗಳಿಗೆ ಆ, ಸ್ನೇಹಿತರೆ, ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡೂ ಟೈಮ್ ಹಾರ್ಡ್ ವರ್ಕ್ ಮಾಡಿಸಿ ರನ್ನಿಂಗ್ ಅನ್ನ ಎಕ್ಸಲೆಂಟ್ ತಯಾರಿ ಮಾಡತ್ತೆ ಸ್ನೇಹಿತರೆ. ಹೊಸ ಬ್ಯಾಚ್ ಕೂಡ ಸ್ಟಾರ್ಟ್ ಇದೆ. ಇದು challenge batch, physical training start ಇದೆ. ಈಗ ಫ್ಯೂಚರ್ ಬ್ಯಾಚ್ ಅಂತ ಸ್ಟಾರ್ಟ್ ಇದೆ ಸ್ನೇಹಿತರೆ. ಆ ಫ್ಯೂಚರ್ ಬ್ಯಾಚ್ ಅಲ್ಲಿ ನಿಮ್ಗೆ ಏನಾದರೂ ನೀವು ಎಕ್ಸಲೆಂಟ್ ಪಾಸ್ ಆಗ್ಬೇಕಂದ್ರೆ ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ ಅಲ್ಲಿ ಒಂದ್ಸಲ ಅಡ್ಮಿಷನ್ ತಗೋರಿ. ಯಾವ ತರ ಟ್ರೈನಿಂಗ್ ಇರ್ತೈತೆ ಅನ್ನೋದು ಪ್ರತಿಯೊಂದು ಯೂಟ್ಯೂಬ್ ನಲ್ಲಿ ಆಗಿರ್ಬೋದು ಮತ್ತೆ ಇನ್ಸ್ಟಾಗ್ರಾಮ್ ನಲ್ಲಿ ಇನ್ಸ್ಟಾಗ್ರಾಮ್ ನಲ್ಲಿ ಶಾರ್ಟ್ಸ್ ವಿಡಿಯೋ ಬರ್ತಾವ, ಬಟ್ ಯೂಟ್ಯೂಬ್ ನಾಗ ಪೂರಾ ನಿಮ್ಗೆ ಡೀಟೇಲ್ ಟು ಡೀಟೇಲ್ ಬರ್ತಾವ. ಚೆಸ್ಟ್ ವರ್ಕೌಟ್ ಆಗಿರ್ಬೋದು, ನಾಲ್ಕನೇ ವರ್ಕೌಟ್ ಆಗಿರ್ಬೋದು, ರನ್ನಿಂಗ್ ಯಾವ ತರ ಇಂಪ್ರೂವ್ಮೆಂಟ್ ಮಾಡಬೇಕು. ಪ್ರತಿ ಸಂಡೇನು ಟೈಮ್ ಟ್ರಯಲ್ ಇರ್ತೈತೆ ನಮ್ಮಲ್ಲಿ ಡೆಮೋರಲ್ಲಿ ಸ್ನೇಹಿತರೆ. ನೋಡ್ರಿ, ಹೋದ್ಸಲ ನಾಲ್ಕು ಐವತ್ತೈದು ಹೊಡೆದಾರ, ಈ ಸಂಡೇ ಎಷ್ಟು ಬರ್ತೈತೆ ಅಂದು ಆ, ನೋಡ್ರಿ ಎಲ್ಲರೂ. ಆ, ಹೊಸ ಬ್ಯಾಚ್ ಕೂಡ ಸ್ಟಾರ್ಟ್ ಇದೆ, ಬಂದ್ ಜಾಯ್ನ್ ಆಗ್ರಿ. ಜೈ ಹಿಂದ್. ಶಬಾಷ್ ಶಬಾಷ್ ಶಬಾಷ್. ಲಾಂಗ್ ಸ್ಟೆಪ್ ಫಾಲೋ ಮಾಡ್ರಿ ಎಲ್ಲರೂ. ಕ್ವಿಕ್. ಫಾಸ್ಟ್. ಶಬಾಷ್, ಫಾಸ್ಟ್ ಬರ್ರಿ. ಎಸ್ ಎಸ್ ಜಿ ಡಿ ಜೋಶು. ಸ್ವಲ್ಪ ನೋಡಿ.